रूपए थोड़ा घोषणा चालू मंगल नमी शांति सविद घोषणा तक चलूंद पक्षक बंद माउ मद्वर मुर् सवि मुर्नूर बस बंद

ಅಲ್ಲಿ ಯಾರು ನೋಡ ಯಾರು ಮಾಡ್ಬೇಕು ಯಾರು ಮನುಷ್ಯ ಅಂಗಡಿ ಮತ್ತೆ ಇಲ್ತಾರ್ ಮಲಗಡೆ ಕರ್ಕೊಂಡ್ಲಿ ಯಾಕೆ ಮಾಡಾಕತ್ತ ಶಾಂತಿ ನಮ್ಗೆ ಶಾಂತಿ ಶ್ರೀನೇ ತಮ್ಮಿ ಒಂದ ನಿಮಿಷ ಮುಕ್ತಾಯ ಮಾಡೋಣ ಆದ್ರೆ ಒಂದು ಲಕ್ಷ ನಾಳೆ ಹನ್ನೆರಡು ಗಂಟೆಕ್ ಬೋರ್ಡ್ಗಳು ಮೂರು ಸಾವಿರದ ಮುನ್ನೂರ ಅಂತ ಘೋಷಣೆ ಇಲ್ಲ ಚಾವು ಎರಡೇ ಮತ್ತೆ ಡಿಸ್ಕಶನ್ ಮಾಡಿಲ್ಲ ಮಾನಕರು ಇಲ್ಲ ಕಾನೂನು ಕಾಯವ್ ಅಧಿಕಾರಿಗಳಾದ್ರಿ ನಿಮಗ್ ಗೌರವ ಕೊಟ್ಟಿವ್ ನಾವ ನಮ್ಮ ಅಧ್ಯಕ್ಷರ ಇಬ್ಬರಿಗೆ ನಾಳೆ ಫೋನ್ ಬರ್ಬೇಕು ಹನ್ನೆರಡು ಗಂಟೆ ಅಧ್ಯಕ್ಷರ ಬೋರ್ಡ್ ಆಯ್ತು ನೋಡ್ಕೊಂಬರಿ ಮೂರು ಸಾವಿರದ ಮುನ್ನೂರ ಅಂತೀವಿ கடவும போல ஜ ஆடிங்களை வாராடு ನಾಲ್ಕು ಕೇಸ್ ಆಗ ನಾವು ನಾವು ರೈತರು ತಡ್ಡ್ದು ಮೂರ್ ಸಾವಿರದ ಮುನ್ನೂರಲ್ಲಿ ನಾವು ಬರತಕ್ಕಿದ್ದೀವಿ ಕರ್ನಾಟಕ

ಏನಾಗಿರೋದಂದ್ರೆ ನಾಳೆ ಹನ್ನೆರಡು ಗಂಟೆ ಸಮಯ ಕೊಟ್ಟಿದ್ದಾರೆ ನಾಳೆ ಹನ್ನೆರಡು ಗಂಟೆ ಒಳಗಾಗಿ ಬೆಲೆಯನ್ನು ಮೂರು ಸಾವಿರದ ಮುನ್ನೂರು ನಿಗದಿ ಮಾಡುವವರೆಗೆ ನಾಳೆ ಹನ್ನೆರಡು ಗಂಟೆ ಮುಂದೆ ಫ್ಯಾಕ್ಟ್ರಿ ಸಂಪೂರ್ಣವಾಗಿ ಬಂದ್ ಮಾಡ್ತೀವಿ ಅಂತ ಹೇಳುವಂಥದ್ದು ಯಾರು ಎಮ್ ಡಿ ಅವರು ಹೇಳಿರುವಂತದ್ದು ನಾಳೆ ಹನ್ನೆರಡು ಗಂಟೆ ಒಳಗೆ ಯಥಾಸ್ಥಿತಿ ಇದು ಫ್ಯಾಕ್ಟ್ರಿ ಪ್ರಾರಂಭ ಇರ್ತದ ಈಗ ಏನು ಕಬ್ಬು ಫ್ಯಾಕ್ಟರಿ ಒಳಗಡೆ ಗ್ರೌಂಡ್ ಒಳಗಡೆ ಇದೆ ಅದೆಲ್ಲ ನುರಿಸುವಂಥ ಕೆಲಸ ಆಗ್ತದೆ ಅದು ಹನ್ನೆರಡು ಗಂಟೆ ಆದ ನಂತರ ಅದು ಹನ್ನೆರಡು ಗಂಟೆ ಆದ ನಂತರ ಅದು ಹನ್ನೆರಡು ಗಂಟೆ ಆದ ನಂತರ ಏನು ಮೂರು ಸಾವಿರದ ಮುನ್ನೂರು ರೂಪಾಯಿ ಯಾವಾಗಂದ್ರೆ ಎಲ್ಲ ಫ್ಯಾಕ್ಟ್ರಿ ಮ್ಯಾನೇಜ್ಮೆಂಟ್ದವರು ಅಥವಾ ಇವರೆಲ್ಲರೂ ಸೇರಿ ಅಧಿಕಾರಿಗಳು ಎಲ್ಲರೂ ಸೇರಿ ಯಾವಾಗ ನಿಶ್ಚಯ ಆಗ್ತದ ಆವಾಗ ಮಾತ್ರ ನಾವು ಫ್ಯಾಕ್ಟ್ರಿಗಳನ್ನು ಫ್ಯಾಕ್ಟ್ರಿ ಪ್ರಾರಂಭ ಮಾಡ್ತೀವಿ ಅನ್ನುವಂಥದ್ದು ಉಗರ್ ಫ್ಯಾಕ್ಟ್ರಿ ಅವರು ಹೇಳಿರುವಂಥದ್ದು ಅದೇ ರೀತಿಯಾಗಿ ಲೆಟರ್ ಪ್ಯಾಡ್ನನ್ನು ಸಹಿತ ರೈತ ಸಂಘಟನೆಯವರಿಗೆ ಹಸ್ತಾಂತರವನ್ನು ಮಾಡಿರುವಂಥದ್ದು A. 비 э н е ಸಮಯವನ್ನ ನಿಗದಿ ಮಾಡಿದಾರ ಅಷ್ಟ್ ಒಳಗಾಗಿ ನಾವು ಫ್ಯಾಕ್ಟರಿ ಬಂದ್ ಮಾಡ್ತೀವಿ ಯಾವಾಗ ಮೂರ್ ಸಾವಿರದ ಮುನ್ನೂರು ಘೋಷಣೆ ಮಾಡ್ತೀವಿ ಅವಾಗ ಪ್ರಾರಂಭ ಮಾಡ್ತೀನಿ ಅಂತ ಹೇಳ್ತಾರೆ ಅಲ್ಲಿವರೆಗೆ ಈಗ ಈಗೇನ್ ಕಬ್ಬ ಕಟಾವಾಗಿದೆ ಆ ರೈತರಿಗೆ ಏನ್ ಹೇಳ್ತೀರಿ ಕಬ್ ಆದ ರೈತರು ಸರ್ ಫ್ಯಾಕ್ಟ್ರಿ ಕಳಿಸಬೇಕು ಅವ್ರಿಗೆ ಮೂರ್ ಸಾವಿರದ ಮುನ್ನೂರು ಬಿಲ್ ಫಿಕ್ಸ್ ಯಾರ ಸಂಬಂಧ ಇಲ್ಲ ಇವತ್ ಕಡದವ್ರು ನಿನ್ನೆ ಕಡದವ್ರು ನಾಳೆ ಕಡದವ್ರು ಮೂರ್ ಸಾವಿರದ ಮುನ್ನೂರು ಕೊಡಬೇಕು ಕುಡಲಿದ್ರೆ ಫ್ಯಾಕ್ಟರಿ ಬಂದ್ ಮಾಡ್ಬೇಕು ಫ್ಯಾಕ್ಟರಿ ಬಂದ್ ಮಾಡಿದ್ರ ಸಹಿತ ಕಬ್ಬ ಕಡದ ನುಕ್ಸಾನ್ ಅವರ ತುಂಬಿಕೊಡ್ಬೇಕು ಅದೇನೂ ಸಂಬಂಧ ಇಲ್ಲ ಅವ್ರ ಹಾಕಿ ಕೊಡ್ಬೇಕು ಇಲ್ಲಿ ಸರ್ಕಾರ ಅಧಿಕಾರಿ ಯಾವ ಸಂಬಂಧ ಇಲ್ಲ ರೈತ ಸರ್ಕಾರ ನನ್ನ ಕಬ್ಬ ನಾ ಅಂದ್ರೆ ಬಿಲ್ ಕೊಟ್ಟ ಕೊಡ್ಬೇಕು ಇದು ಯಾರಪ್ಪ ಅಂದ್ ಅಸ್ತಿಲ್ಲ ರೈತನ ಅಸ್ತಿತ್ ಅವಾಗಲಿ ಯಾರಾಗ್ಲಿ ಯಾವ ಪ್ಯಾಕ್ಟರ್ ಅಲ್ಲಿ ಬಾಗ್ಲೇಬೇಕು ಇದೊಂದೇ ನಮ್ ನಿರ್ಧಾರ ನೂರಕ್ ನೂರ್ ಕೊಡಬೇಕದು ಕೊಡಬೇಕು ಅವ್ರ ಮನ್ಯಾನ್ ದೇವ್ರ ಯಾವ್ದು ಬಂದು ಕೊಡುತ್ತದ ರೈತರ ಸಂಖ್ಯೆ ನೋಡ್ರಿ ಬರೀ ಐದ್ ನಿಮಿಷ ಕೊಡೋದ ಒಂದ್ ರಾತ್ರಿ ಟೈಮ್ ಕೊಟ್ಟ ವಿಚಾರ ಮಾಡ್ರಿ ನೀವ ಹೋಗ್ ಬಂದಾಗ ಹೋಗ್ಬಿಡ್ತದ ಎಮ್ ಡಿ ಒಂದು ಲೆಟರ್ ಬರ್ದ್ ಕೊಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು ಆ ಅಂತ ಆಮೇಲೆ ಒಂದು ಹಾಫ್ ಆ್ಯಂಡ್ ಅವರ್ ಆದ ನಂತರ ಲೆಟರ್ ಬರೋದು ಕೊಡುವಂತ ಕೆ ಕಾರ್ಯ ನಡೀತು ಅಂದ್ರ ರೈತರಿಗೆ ಅಂದ್ರೆ ಯಾರು ತಿಳಿದವ್ರು ಬಂದ್ರು ಅಂದ್ರ ಆ ರೀತಿ ಮಾಡೋದು ಮತ್ತೆ ತಿಳಿಲ್ದವ್ರು ಇದ್ರ ಅಂದ್ರ ಸರ ಮಸಿ ಬೆಳೆಯುವಂತಹ ಕೆಲಸ ಇಲ್ಲ ಜನರದು ಏನ್ ತಪ್ಪಿಲ್ಲ ಪಾಪ ರೈತನ ಎತ್ತೃತ್ವ ವಹಿಸಿಕೊಂಡಿರ್ತಕ್ಕಂಥವ್ರು ಏನಿದ್ರು ಹೊರಡ್ತಾ ಇದ್ರು ಎಷ್ಟು ವರ್ಷ ಇವತ್ತ ಏನ್ ಅದ ಅಂತಂದ್ರ ಪ್ಯಾಕ್ಟರ್ ಜನ ಹೊಡ್ಯಾಡಬೇಕು ಅಂತ ಏನಿಲ್ಲ ಜನ ಗಟ್ಟಿ ಆಗಿನಿತ್ತ ಸರ್ಕಾರನ ಅಲಗಡಿಸುವಂತಹ ಶಕ್ತಿ ಗುರ್ಲಾಪುರದ ತಯಾರಾಗಿ ಆಗಿನಿತಿತ್ತು ಇವತ್ತು ಬೇರೆ ನಮ್ ಗಾಡಿ ಬಂದ ತಕ್ಷಣ ನಮ್ ರೈತ ಮುಖಂಡರು ನೋಡಿ ಫ್ಯಾಕ್ಟ್ರಿ ಮಾಲಕ್ ಎಂದೂ ಬಂದಿಲ್ಲ ಇಪ್ಪತ್ ವರ್ಷದೊಳಗೆ ಕೆಳಗ ಫ್ಯಾಕ್ಟ್ರಿ ಮಾಲಕ ಅಲ್ಲ ಅವ್ರ ಮಾಲಕ್ನು ಕೆಳಗಿಳಿಸೋದ್ ತಾಕತ್ ರೈತ ಸಂಘಕ್ ನೀವ ನೋಡಿದ್ರಲ್ಲ ಕಣರೇ ಇದಕ್ತಿ ಚಾಲ ಮಾಡಿ ಬೋರ್ ಸರಿಯಾಗಿ ಅಂದ್ರೆ ಈಗ ಏನ ಬೆಳೆ ಏನು ಕಟಾವ್ ಆಗಿತ್ತು ಅದಕ್ಕೂ ಸಹಿತ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ಲೇಬೇಕು ಅಂತ ಹೇಳಿ ರೈತರು ಪ್ರಮುಖರು ಹೇಳಿರುವಂತದ್ದು ಅಂದ್ರೆ ಏನಾಗಿತ್ತು ರೈತರಿಗೆ ಅನ್ಯಾಯ ಗೋಸ್ಕರ ಅನ್ಯಾಯ ಆಗಬಾರ್ದು ಅನ್ನುವಂಥದ್ದು ಹಾಕ್ತೀನಿ ಈ ಕಡೆ ಬಿಡ್ರಿ ಗಪ್ ಗಪ್ ಗಪ್ಪ ಏನ್ ಇವತ್ತ ಇವತ್ತೀ ಏನ್ಪಾತಂದ್ರೆ ಇವತ್ತ ಉಗಾಡ್ ಸಕ್ಕರೆ ಕಾರ್ಖಾನೆ ಈ ಪ್ರಾರಂಭದ ಹಿನ್ನೆಲೆಯಲ್ಲಿ ಗುರ್ಲಾಪುರ ಹೋರಾಟದ ಒಂದು ಹತ್ತು ದಿನಗಳ ಕಾಲ ಬೃಹತ್ ಹೋರಾಟ ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ಕಣ ತರಿಸಿದಾಗ ಕಾರ್ಖಾನೆ ಅವರು ಮೂರ್ ಸಾವಿರದ ಎರಡ್ನೂರ ಜಿಲ್ಲಾ ಉಸ್ತುವಾರಿ ಮತ್ತು ನಮ್ಮ ಜಿಲ್ಲಾ ವರಿಷ್ಠ ವರಿಷ್ಠ ಪೊಲೀಸ್ ಅಧಿಕಾರಿಗಳು ನೇತೃತ್ವದಲ್ಲಿ ಏನಾಗಿತ್ತ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಕಾರ್ಖಾನೆ ಅವರು ಕೊಡ್ತಾರು ಅದರ ಪ್ರಕಾರ ನೀವು ಮುಗಿಸ್ಕೊರಿ ಅಂತ ನಮ್ಮ ಕಡೆ ಬಂದಾಗ ನಮ್ಮ ರೈತ ಹೋರಾಟಗಾರರು ಶಶಿಕಾಂತ್ ಗುರುಜಿ ಮತ್ತು ನಮ್ಮ ಚುನಾಪ ಪೂಜಾರಿ ಅವರ ನೇತೃತ್ವದಲ್ಲಿ ನಡೆದಂತ ಸಭೆಯಲ್ಲಿ ವಿಫಲವಾದಾಗ ನಾವು ಮೂರ್ ಸಾವಿರದ ಐದ್ನೂರ್ ಕೊಡಬೇಕು ಅಂದ್ರೆ ನಾಲ್ಕು ನೂರ್ ಬಂದ್ ನಿತ್ತಾಗ ದೊಡ್ಡ ಪ್ರಮಾಣದಲ್ಲಿ ಆಂದೋಲನ ಲಕ್ಷಾಂತರ ಜನ ಆಂದೋಲನ ಇದ್ದಾಗ ಆ ಟೈಮ್ ದಾಗ ಏನಪ್ಪಾ ಅಂತಂದ್ರೆ ನಮ್ಮ ಗುರುಜಿ ಅವರ ರೋಡ್ ಬೇಕು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋರಾಟ ಕಡೆದಾಗ ಮಧ್ಯಸ್ಥಿಕೆ ವಹಿಸಿದಂತ ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತು ಜವಳಿ ಖಾತೆ ಸಚಿವ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರು ಏನ್ ಮಾಡಿರಪ್ಪ ಅಂತಂದ್ರೆ ಒಂದು ಬೇಡ ಸಂಧಾನಕ್ಕೆ ತರನು ಅಂತ ಹೇಳಿ ಮೂರ್ ಸಾವಿರದ ಮುನ್ನೂರು ನಾವು ಸರ್ಕಾರ ಸರ್ಕಾರದ ಐವತ್ತು ರೂಪಾಯಿ ಕಾರ್ಖಾನೆದು ಐವತ್ ರೂಪಾಯಿ ಅಂದಾಗ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಸ್ವಲ್ಪ ಮಟ್ಟಿಗೆ ಒಂದು ಸ್ವಲ್ಪ ಮಟ್ಟಿಗೆ ಖುಷಿಯಾಗಿದ್ದು ನಾವು ಆದ್ರ ಆಯ್ತಪ್ಪ ಏನಾರು ಒಂದು ಸರ್ಕಾರ ಮಧ್ಯಸ್ಥಿಕೆ ವಸತಿ ಬಿಡ್ನು ಅಂತ ಹೇಳಿ ಈಗ ಏನಾಗಿತ್ತಪ್ಪ ಅಂತಂದ್ರ ಈ ಉಡಾಪಿ ಕಾರ್ಖಾನೆಯವರು ಈ ಉಗಾರ ಸಕ್ಕರೆ ಕಾರ್ಖಾನೆ ಅವರು ಒಂದ ಮೂರ್ ಸಾವಿರದ ಎರಡ್ನೂರ ಐವತ್ತು ರೂಪಾಯಿ ನಾವು ಪೇಪರ್ ಪೇಪರ್ ಕಾರ್ ಕೊಡ್ತೀವಿ ಐವತ್ತು ರೂಪಾಯಿ ಕಾರ್ಖಾನೆದು ಐವತ್ತು ರೂಪಾಯಿ ನಮ್ದು ಫೆಕ್ಟ್ರಿದು ಅಂತೇಳಿ ಸರ್ಕಾರ ಹೇಳಿದಂಗ ಅಂತ ಹೇಳದಂದ್ರೆ ಅದಕ್ಕ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಇಲ್ಲಿ ಸೇರಿಕೊಂಡು ಅವರಿಗೆ ಒಂದ ಸರಿಯಾಗಿ ಪಾಠ ಹೇಳಿ ಮನವರಿಕೆ ಮಾಡಿ ಕೊಟ್ಟಾಗ ಅವರು ಒಂದು ಬರೆದು ಕೊಟ್ಟರು ಮೂರ್ ಸಾವಿರದ ಮೂರ್ನೂರು ರೂಪಾಯಿ ಟನ್ ಒನ್ ಟನ್ಗೆ ಕಬ್ಬಿ ಇದ್ದ ಘೋಷಣೆ ಮಾಡಿ ಚಾಲು ಮಾಡ್ತನು ನಾಳೆ ಹನ್ನೆರಡು ಗಂಟೆ ತಕ್ಕ ನಂಗೆ ಟೈಮಿಗೆ ಕೊಡ್ರಿ ಇಲ್ಲ ಅಂತ ಹನ್ನೆರಡು ನಾ ಮೂರ್ ಸಾವಿರದ ಮೂರ್ನೂರು ರೂಪಾಯಿ ಕೊಡ್ಲಿಕ್ಕೆ ನಾ ಕಾರ್ಖಾನೆ ಬಂದಿಟ್ಕೊತ ಸ್ವಯಂ ಪ್ರೇರಿತವಾಗಿ ಬರೆದು ಕೊಟ್ಟಿದ್ರು ಆ ಕಾರಣಕ್ಕ ಮುಂಜಾನೆ ನಾಳೆ ಮುಂಜಾನೆ ಹನ್ನೆರಡು ಗಂಟೆ ತಕ ನೋಡ್ತೀವಿ ಮತ್ತೊಂದು ಮತ್ತೊಂದ್ ಟೈಮ್ ತುಂಗದ ಒಂದ್ ಗಂಟೆ ತಕ ಟೈಮ್ ತಗೋದಾರ ಅಕಸ್ಮಾತ್ ಒಂದು ಗಂಟೆಕ್ಕೂಟಿ ಅವ್ರ ಕ್ಲಿಯರಿಟಿ ಕೊಡ್ಲಿಕ್ಕೆ ಅಂದ್ರ ಗುರುಲಾಪುರ್ ವೇದಿಕೆ ಉಗಾರ ಕಾರ್ಖಾನೆ ಮುಂದ ಪ್ರಾರಂಭ ಲಕ್ಷಾಂತರ ಸಂಖ್ಯೆಯಲ್ಲಿ ಮೂರ್ ಸಾವಿರದ ಮೂರ್ನೂರು ರೂಪಾಯಿ ಕೊಡ್ಲೇಬೇಕು ಅನ್ನೋ ಒತ್ತಾಯ ಐತಿ ಒತ್ತಾಯ ಐತಿ ಸರ್ಕಾರ ಜಿಲ್ಲಾ ಜಿಲ್ಲಾಧಿಕಾರಿಗಳು ಎಸ್ ಪಿ ಅವರು ಸಕ್ಕರೆ ಸಚಿವರು ಮಾನ್ಯ ಮುಖ್ಯಮಂತ್ರಿಗಳು ನೇತೃತ್ವದಲ್ಲಿ ನಡೆದಂತ ಸಭೆಯದು ಮೂರ್ ಸಾವಿರದ ಮೂರ್ನೂರು ರೂಪಾಯಿ ಕೊಪ್ಕೊಂಡಿದೈತಿ ಅಕಸ್ಮಾತ್ ಇವ್ರು ಮಂಡದೈರೆ ಮಂಡತನದಿಂದ ಏನಾರ ಮಾಡಕ್ ಆದ್ರೆ ಇವ್ರನ್ನ ರಿಪೇರಿ ಮಾಡುವಂತ ಕೆಲಸ ಕರ್ನಾಟಕ ರಾಜ್ಯ ರೈತ ಐತಿ ಆ ಕಾರಣಕ್ಕ ಅದನ್ನ ಮಾಡಾಕ ನಾವು ತಯಾರ ನಾಳೆ ಒಂದು ಗಂಟೆಗೆ ನೋಡಿ ಕ್ಲಿಯಾರಿಟಿ ಹೇಳಿ ಒತ್ತಾಯ ಮಾಡ್ತೀವಿ